ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭದ್ರ ಮತ್ತು ವಿದ್ಯಾ ಇಬ್ರು ಕೂಡ ಸೇರ್ಕೊಂಡಿದ್ದೆ ಮಾವನಿಗೆ ಕ್ಯಾಂಪೇನ್ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭದ್ರನ ಪ್ರೀತಿಯನ್ನ ಕಳಿಸ್ಕೊಂಡ್ಲ ವಿದ್ಯಾ, ಶಿವರಾಮೇಗೌಡರ ಮುತ್ತು ಸೊಸೆಯಾಗೆ ಬಿಟ್ಲ ವಿದ್ಯಾ. ಇದೆಲ್ಲದರ ಜೊತೆಗೆ ಸುಭಾಷನ ಕಳ್ಳಾಟ ಬಯಲಾಗ್ತದೆ. ರೆಡ್ ಹ್ಯಾಂಡ್ ಆಗಿ ಭದ್ರ ಶಿವರಾಮೇಗೌಡರಿಗೆ ಸಿಕ್ಕಿ ಬಿದ್ದರು. ಸುಭಾಷನ ಕತೆ ಫಿನಿಶ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶಿವರಾಮೇಗೌಡರ ಮನೆಗೆ MLA ಅವ್ರು ಬರ್ತಾರೆ. MLA ಅವರು ಬಂದಿದ್ದೆ ನೋಡಿ, ನಿಮ್ಮ ಕ್ಯಾಂಪೇನ್ಗೆ ನಿಮ್ಮ ಸೊಸೆಯನ್ನು ಕರ್ತ್ಕೊಂಡೋಗಿ ಖಂಡಿತವಾಗ್ಲೂ ಅದು ನಿಮಗೆ ಪ್ಲಸ್ ಆಗುತ್ತೆ ಅಂತ ಹೇಳ್ತಾರೆ. ಇದು ಸ್ವಲ್ಪ ಕೂಡ ಇಷ್ಟ ಇಲ್ಲ ಶಿವರಾಮೇಗೌಡರಿಗೆ, because ಅವರ ಸಂಬಂಧ ಹೇಗಿದೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತದೆ. ಬಟ್ ಇದರ ಅರಿವು ಇಲ್ಲದೆ ಇರತಕ್ಕಂಥ ಮನಸ್ಸು ಇವತ್ತು ವಿದ್ಯಾ ಇಂದನೇ ನಿಮ್ಮ ಒಂದು ಹೋಗಿದ್ದಂತಹ ಆ ಒಂದು ಗರಿ ವಾಪಸ್ ಬಂದಿದ್ದು. ಹಾಗಾಗಿ ವಿದ್ಯಾ ನಿಮ್ಮ ಜೊತೆ ಬಂದರೆ ಖಂಡಿತವಾಗ್ಲೂ ಅದು ನಿಮಗೆ ಬೂಸ್ಟ್ ಆಗತ್ತೆ, ಖಂಡಿತ ನಿಮ್ಮ ಎಲೆಕ್ಷನ್ಗೆ ಒಳ್ಳೇದಾಗತ್ತೆ. ಹೈಕಮಾಂಡ್ ತೀರ್ಮಾನ ಕೂಡ ಇದೆ, ಆಗತ್ತೆ ನೀವು ನಿಮ್ಮ ಸೊಸೆಯನ್ನ ಕರೆದುಕೊಂಡು ಹೋಗಬೇಕು ಕ್ಯಾಂಪೇನ್ಗೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಶಿವರಾಮೇಗೌಡರು ಕೂಡ ಒಪ್ಕೋಬೇಕಾಗತ್ತೆ. ಇದರಿಂದಾಗಿ ವಿದ್ಯಾಗೆ ತುಂಬ ಖುಷಿ ಆಗಿದೆ. ಈ ಕಡೆ ಭದ್ರೇಗೌಡರು ಸಹ ಯಾವ ಒಂದು ಕ್ಷಣ ತನ್ನ ಅಪ್ಪನ ಮರ್ಯಾದೆಯನ್ನ ವಿದ್ಯಾ ಕಾಪಾಡಿದ್ಲು, ಅವರ ಕೋಪ ಕೂಡ ಕಡಿಮೆ ಆಗಿದೆ. ಆದರೆ ಇದು ಯಾವುದು ಕೂಡ ಈಶ್ವರಿಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಾ ಇಲ್ಲ. ಈ ಕಡೆ ಈಶ್ವರಿ ಮಾಡಿದಂಥ ಆ ಒಂದು ತಂತ್ರ ನಿಜಕ್ಕೂ ಕೂಡ ಆಕೆಗೆ ಉಲ್ಟಾ ಹೊಡಿತು. ಆಕೆಗೆ ಉಲ್ಟಾ ಹೊಡೆದ್ರಿಂದನೇ ಇವತ್ತು ವಿದ್ಯಾ ಮನೆಗೂ ಹಾಗೆ ಮನಸ್ಸಿಗೂ ಮತ್ತೆ ಲಗ್ಗೆ ಇಡೋಕೆ ಸಾಧ್ಯ ಆಗ್ತದೆ ಅಂತಾನೆ ಹೇಳ್ಬೋದು. ಈ ಕಡೆ ವಿದ್ಯಾ ದೇವ್ರ ಮುಂದೆ ಕೇಳ್ಕೊತಿದ್ದಾರೆ, ದೇವ್ರೆ ನಮ್ಮ ಮಾವ ದೇವ್ರಂತ ಮನುಷ್ಯರು, ಅವ್ರಿಗೆ ನಿಜವಾಗ್ಲೂ ಕೂಡ ಒಳ್ಳೇದಾಗಬೇಕು, ನಮ್ಮ ಊರಿಗೆ ಒಳ್ಳೇದಾಗಬೇಕು, ನಮ್ಮ ಮಾವ ಈ ಒಂದು ಎಲೆಕ್ಷನಲ್ಲಿ ಗೆಲ್ಲುವ ಹಾಗೆ ಮಾಡು ತಂದೆ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊತಾರೆ. ತದನಂತರ ಆತ ಕಡೆ ಶಿವರಾಮೇಗೌಡರು ಕ್ಯಾಂಪೇನ್ಗೆ ಅಂತ ಸಿದ್ಧವಾಗಿದ್ದಾರೆ. ಈ ಕಡೆ ವಿದ್ಯಾ ಅಮ್ಮ ಕೂಡ ದೇವ್ರ ಹತ್ರ ಕೇಳ್ಕೊತಿದ್ದಾರೆ, ನನ್ನ ಮಗಳಿಗೆ ಒಳ್ಳೇದು ಮಾಡು ಅಂತಲ್ಲ, ನನ್ನ ಮಗಳು ಆ ಮನೆಗೆ ಹೋಗಿದ್ದಾಳೆ, ನನ್ನ ಮಗಳಿಂದ ಆ ಮನೆಗೆ ಯಾವುದೇ ರೀತಿ ಕೆಡುಕ ಆಗಬಾರ್ದು, ನನ್ನ ಮಗಳಿಂದ ಆ ಮನೆಗೆ ಒಳಿತಾಗಬೇಕು, ಅದರಿಂದಾಗಿ ಆ ಮನೆಯವರು ನನ್ನ ಮಗಳನ್ನ ಕ್ಷಮಿಸಿ ಒಪ್ಕೋಬೇಕು, ಆ ರೀತಿ ದೇವ್ರೇ ಮಾಡು ತಂದೆ ಅಂತ ಹೇಳಿ ವಿದ್ಯಾ ಅಮ್ಮ ಕೂಡ ದೇವ್ರ ಹತ್ರ ಬೇಡ್ಕೋತಾರೆ. ಇದರ ನಡುವೆ ಇಲ್ಲಿ ಅಜ್ಜಿ ವಿದ್ಯಾಗೆ ಅಂತ ಕಷಾಯ ಮಾಡಿಕೊಂಡು ಹೋಗ್ತಿರ್ತಾರೆ. ಆಗ ಸಾವಿತ್ರಿ ಮತ್ತು ವಿನಂತಿ ಇಬ್ರು ಕೂಡ ಬರ್ತಾರೆ. ಏನವ ಯಾರಿಗೆ ತಗೊಂಡು ಹೋಗ್ತಿದ್ಯಾ ಈ ಕಷಾಯನ ಅಂದಾಗ ಇನ್ಯಾರಿಗೆ, ವಿದ್ಯಂಗೆ ಅಂತ ಹೇಳ್ತಾರೆ. ಏನವ ವಿದ್ಯಂಗೆ ಕಷಾಯ ಎಲ್ಲ ಕೊಡ್ತಿದ್ಯಾ ನೀನು, ಏನಿದಲ್ಲ, ಹಾಗಿದ್ರೆ ಅವಳು ಮಾಡಿದೆಲ್ಲ ಕೂಡ ನೀನು ಮರ್ತು ಬಿಡ್ಯಾ ಅಂತ ಹೇಳಿ ಸಾವಿತ್ರಿಯವರು ಹಾಗೆ ವಿನಂತಿ ಕೇಳಿದಾಗ ಅದು ಹಾಗಲ್ಲ, ನಾನೇನು ಅವಳಿಗೆ ಅಂತ ಕೊಡ್ತಿಲ್ಲ, ನಮ್ಮ ವಂಶದ ಕುಡಿ ಹೊಟ್ಟೆಲಿ ಬೆಳೀತದೆ, ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅದಕ್ಕೋಸ್ಕರನೇ ಇದನ್ನು ತಗೊಂಡು ಹೋಗ್ತಿರೋದು ಅಂದಾಗ ಸರಿ ಆಯ್ತವ, ನನಗೆ ಕೊಡು, ನಾನು ತಗೊಂಡು ಹೋಗಿ ಕೊಟ್ಟು ಬರ್ತೀನಿ ಅಂತ ಹೇಳಿ ಸಾವಿತ್ರಿ ಹೇಳ್ತಾರೆ. ಏನು ನಿನಗೆ ಯಾವಾಗ ಇಷ್ಟೆಲ್ಲ ಜ್ಞಾನೋದಯ ಆಗೋಯ್ತು ಅಂದಾಗ, ಅಯ್ಯೋ ಅವ ಅವಳಿಂದ ಎಷ್ಟೆಲ್ಲ ಒಳ್ಳೇದಾಗಿದೆ. ನಿಜಕ್ಕೂ ಕೂಡ ನಮ್ಮನೆ ಮರ್ಯಾದೆ ಉಳ್ದದ. ಜೊತೆಗೆ ಇಲ್ಲಿ ಅಣ್ಣ ಕ್ಯಾಂಪೇನ್ಗೆ ಹೋಗ್ತಿದ್ದಾನೆ, ಅವನ ಜೊತೆ ಅವಳು ಕೂಡ ಹೋಗ್ತಿದ್ದಾಳೆ. ಜೊತೆಗೆ ನಿನ್ನೆ ಅಣ್ಣನ ಮರ್ಯಾದೆನೇ ಹೋಗ್ಬಿಡ್ತಿತ್ತು, ಅದನ್ನೆಲ್ಲ ಕಾಪಾಡಿದ್ಲು ಅಲ್ವಾ, ಅದೇ ಕಾರಣಕ್ಕೋಸ್ಕರ ನನಗೆ ಅವಳ ಬಗ್ಗೆ ಇರೋ ಎಲ್ಲ ಬೇಸರ ಕೂಡ ಹೊರಟೋಗ್ಬಿಡ್ತು ಅಂದಾಗ ಅದೇನೋ ಅಪ್ಪ ನಂಬೋಕೆ ಅಸಾಧ್ಯ ಆಗ್ತದೆ ಅಂತ ಹೇಳ್ತಾರೆ. ಏನವಾ ಈಗ ಕೊಡ್ತೀಯೋ ಬಿಡ್ತೀಯೋ ಅಂದಾಗ ಸರಿ ಆಯಿತು ಕೊಟ್ಬಾ ಅಂತ ಹೇಳಿ ಆ ಕಷಾಯನ ಕೊಟ್ಬಿಡ್ತಾರೆ ಅಜ್ಜಿ. ಈ ಕಡೆ ವಿನಂತಿ ಮತ್ತು ಸಾವಿತ್ರಿ ಇಬ್ರು ಕೂಡ ಸೇರ್ಕೊಂಡಿದ್ದೆ, ಯಾವುದೇ ರೀತಿಯ ಈ ಬಾರಿ ತಪ್ಪ ಆಗಬಾರ್ದು, ಇದನ್ನು ಕರೆಕ್ಟಾಗಿ ವಿದ್ಯಂಗೆ ಕೊಡಿಸ್ಲೇಬೇಕು ಅಂತ ತೀರ್ಮಾನ ಮಾಡ್ಕೋತಾರೆ. ನಂತರ ಹೋಗು ತಗೊಂಡ್ ಬಾ ಆ ಒಂದು ಗುಳಿಗೆನ ಅಂತ ಹೇಳಿ ಸಾವಿತ್ರಿ ಅವರು ವಿನಂತಿನ ಕಳಿಸ್ತಾರೆ. ವಿನಂತಿ ಕೂಡ ಅದನ್ನು ತಗೊಂಡು ಬಂದಿದ್ದೆ ಆ ಒಂದು ಕಷಾಯದಲ್ಲಿ ಮಿಕ್ಸ್ ಮಾಡ್ತಾರೆ. ತದನಂತರ ವಿದ್ಯಾ ಹತ್ರ ಹೋಗಿದ್ದೆ ಸಾವಿತ್ರಿ ಅವರು, ತಗೋ ಈ ಕಷಾಯನ ಕುಡಿ ಅಂದಾಗ ನೀವು ತಂದು ಕೊಡ್ತಿದ್ರ, ನಿಜಕ್ಕೂ ಯಾಕೋ ಅನುಮಾನ ಬರ್ತಿದ್ಯಲ್ಲ ಅಂದಾಗ ಏನೂ ಡೌಟ್ ಪಡಬೇಕಾಗಿಲ್ಲ, ಇದನ್ನ ಅವ್ವ ಕೊಟ್ಬಾ ಅಂತ ಹೇಳಿದ್ದು. ಯಾಕೆ ನಮ್ಮ ಅವ್ವನ ಮೇಲೂ ಕೂಡ ನಂಬಿಕೆ ಇಲ್ವಾ? ಸರಿ ಆಯಿತು ಬಿಡು, ಅವನ ಹತ್ರ ಹೋಗಿ ಹೇಳ್ತೀನಿ, ಆ ವಿದ್ಯಾ ನೀನು ಮಾಡಿದ ಕಷಾಯನ ಕುಡಿಲಿಲ್ಲ ಅಂತ ಅಂದ ಹೇಳಿದಾಗ ಇಲ್ಲ ಇಲ್ಲ ಅಜ್ಜಿ ಮಾಡಿದ ಕಷಾಯನ ನಾನು ಕುಡಿತೀನಿ ಅಂತ ಹೇಳ್ತಾರೆ. ಜೊತೆಗೆ ನಮ್ಮ ಮೇಲೆ ಏನಾದ್ರು ಡೌಟ್ ಇದೆಯವ ನಿನಗೆ ಅಂತ ಹೇಳಿ ಸಾವಿತ್ರಿ ಕೇಳಿದಾಗ ಇಲ್ಲ, ನಾನು ಯಾಕೆ ನಿಮ್ಮ ಮೇಲೆ ಅನುಮಾನ ಪಡಲಿ ಅಂತ ಹೇಳಿ ಆ ಒಂದು ಕಷಾಯವನ್ನು ಕುಡಿತಾರೆ. ಕೊನೆಗೂ ಸಾವಿತ್ರಿ ವಿನಂತಿ ಅನ್ಕೊಂಡಾಗ ಇಲ್ಲಿ ವಿದ್ಯಾ ಕಷಾಯವನ್ನು ಕುಡ್ತಾರೆ. ಇಬ್ರು ಕೂಡ ಫುಲ್ ಖುಷಿಯಾಗ್ಬಿಡ್ತಾರೆ. ಪಾಪ ನಿಜಕ್ಕೂ ಕೂಡ ವಿದ್ಯಾ ಪ್ರೆಗ್ನೆಂಟ್ ಆಗಿಲ್ಲ, ಬಟ್ ಪ್ರೆಗ್ನೆಂಟ್ ಅಂತ ಅನ್ಕೊಂಡಿರೋದ್ರಿಂದಾನೇ ಇಷ್ಟೆಲ್ಲ ಮಾಡ್ತಿದ್ದಾರೆ ಸಾವಿತ್ರಿ ಅವರು. ತದನಂತರ ಇಲ್ಲಿ ಶಿವರಾಮೇಗೌಡರು ಕ್ಯಾಂಪೇನ್ಗೆ ಅಂತ ಹೊರಡ್ತಾರೆ. ಅಷ್ಟರಲ್ಲಿ ಈಶ್ವರಿಯವರು ಬರ್ತಾರೆ. ಮಾವ ನನಗೆ ಭಾವ ನನಗೆ ಯಾಕೋ ಇಷ್ಟ ಆಗ್ತಿಲ್ಲ, ನಮ್ಮ ಮನೆಗೆ ಅಷ್ಟೆಲ್ಲ ತೊಂದರೆ ಮಾಡಿದಾಳೆ ಅವಳು, ಅಂಥವಳ ನೀವು ಕ್ಯಾಂಪೇನ್ಗೆ ಕರ್ಕೊಂಡು ಹೋಗ್ಬೇಕಾ, ನನಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ, ನಾವೇ ಬಂದು ತಲೆ ಮೇಲೆ ಕೂರಿಸ್ಕೊಂಡಂಗೆ ಅನ್ಸುತ್ತೆ ಅಂತ ಈಶ್ವರಿಯವರು ಹೇಳಿದಾಗ ಇದಕ್ಕೆಲ್ಲ ಕಾರಣ ನೀವು ಮಾಡಿದ ಅವಾಂತರಗಳೇ, ನೀವು ಮಾಡದೇ ಇದ್ದಿದ್ರೆ ಅವಳನ್ನ ಯಾಕೆ ನನ್ನ ಮಗ ಕರ್ಕೊಂಡು ಹೋಗ್ಬೇಕಾಗಿತ್ತು ಅಂತ ಅಜ್ಜಿ ತರಾಟೆಗೆ ತಗೋತಾರೆ. ಈ ಕಡೆ ಹೈಕಮಾಂಡ್ ಅವರು ಹೇಳಿದ್ರು ಅನ್ನೋ ಕಾರಣಕ್ಕೆ ಶಿವರಾಮೇಗೌಡರು ಕೂಡ ಒಪ್ಕೊಂಡಿದ್ದಾರೆ. ಈ ಕಡೆ ನಡಿಯೋಣ ಹೋಗೋಣ ಅಂತ ಗೋವಿಂದೇಗೌಡರು ಹೇಳಿದಕ್ಕೆ ಇನ್ನೂ ಎಲ್ಲಿ ಮುಖ್ಯವಾದವರೇ ಬಂದಿಲ್ವಲ್ಲ, ಅವ್ರು ಬಂದ್ಮೇಲೆ ತಾನೇ ಹೊರಡೋಕ್ಕಾಗೋದು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಈ ಕಡೆ ಭದ್ರಾ ಬರ್ತಾರೆ, ಈ ಕಡೆ ವಿದ್ಯಾ ಕೂಡ ನಾನು ರೆಡಿ ಅಂತ ಬರ್ತಾರೆ. ಎಲ್ಲರೂ ಕೂಡ ಒಟ್ಟಿಗೆ ಕ್ಯಾಂಪೇನ್ಗೆ ಅಂತ ಹೋಗಿದ್ದಾರೆ. ಈ ಕಡೆ ಕ್ಯಾಂಪೇನ್ ಮಾಡೋಕೆ ವಿದ್ಯಾ ಶುರು ಮಾಡ್ತಿದ್ದಾಗೆ ಎಲ್ಲ ಜನಗಳು ಕೂಡ ಸೇರ್ಕೋತಿದ್ದಾರೆ. ಒಂದಷ್ಟು ಮಂದಿ ಅಯ್ಯೋ ನಮ್ಮ ಊರಿಗೆ ಇವ್ರನ್ನ ಯಾರು ಕಾಲು ಇಡ್ಸೋಕೆ ಬಿಟ್ಟಿದ್ದು, ನಿನ್ನೆ ತನಕ ಯಾರು ಬಿಟ್ಟಿರ್ಲಿಲ್ಲ ಅಂತ ಹೇಳಿದ್ರೆ ಏನು ಮಾತಾಡ್ತಿದ್ಯಾ ನೀನು, ನಿನ್ನೆ ತಾನೇ ವಿದ್ಯಾ ಬಂದು ಅವ್ರದ್ದೇನು ಕೂಡ ತಪ್ಪಿಲ್ಲ ಅಂತ ಅವ್ರ ಸೊಸೆನೇ ಹೇಳಿದ್ಮೇಲೆ ನಿಮ್ದೇನು ಕೆಲಸ ಅಂತ ಹೇಳಿ ಇನ್ನೊಬ್ರು ಕೂಡ ಬೈದು ಬುದ್ಧಿ ಹೇಳ್ತಾರೆ. ತದನಂತರ ಈ ಕಡೆ ಗೋವಿಂದೇಗೌಡರು ಕೂಡ ಕ್ಯಾಂಪೇನ್ ಎಲ್ಲ ಮಾಡೋಕೆ ಶುರು ಮಾಡ್ಕೋತಾರೆ. ನಮ್ಮ MLA ಎಲೆಕ್ಷನ್ಗೆ ನಿಂತಿರ್ತಕ್ಕಂಥ ನಿಮ್ಮ ಪ್ರೀತಿಯ ಶಿವರಾಮೇಗೌಡರು ಅವರ ಸೊಸೆ ಮುದ್ದು ಸೊಸೆ ಜೊತೆಗೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಈ ಕಡೆ ಅಣ್ಣ ಏನದು ಮುದ್ದು ಸೊಸೆ ಅಂತಿದ್ದಾನಲ್ಲ ತಮ್ಮ ಅನ್ಕೊಂಡ್ರೆ ಈ ಊರಲ್ಲೆಲ್ಲ ಹಾಗೆ ಅಣ್ಣ ಕರೆಯೋದು, ಅದಕ್ಕೋಸ್ಕರ ಹೇಳಿದೆ ಅಂತಾರೆ. ಈಗ ವಿದ್ಯಾ ಮಾತನ್ನ ಶುರು ಮಾಡ್ಕೋತಾಳೆ ಅಂದಾಗ ಈ ಕಡೆ ವಿದ್ಯಾ ಅಂತೂ ತನ್ನ ಮಾವನಿಗೆ ನಿಜಕ್ಕೂ ಕೂಡ ಒಳ್ಳೆ ಕ್ಯಾಂಪೇನನ್ನೇ ಮಾಡ್ತಿದ್ದಾರೆ. ನಿಮ್ಗೆಲ್ರಿಗೂ ಕೂಡ ಗೊತ್ತು ತನ್ನ ಮಾವ ಎಂಥವ್ರು ಅಂತ, ದೇವ್ರಂತ ಮನುಷ್ಯ, ನಿಮ್ಮ ಎಲ್ಲ ಒಳ್ಳೇದಾಗಬೇಕು ಅಂದರೆ ಜಸ್ಟ್ ಒಂದು ಎಲೆಕ್ಷನ್ ಟೈಮಲ್ಲಿ ಬಂದು ನಿಮಗೆ ಆಮಿಷ ತೋರಿಸಿ ಅಂಥವ್ರಿಗೆ ಓಟ್ ಹಾಕೋದ್ರ ಬದಲು ನಿಮ್ಮ ಊರಿಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಓಟ್ ಹಾಕಿ. ನಮ್ಮ ಮಾವ ಖಂಡಿತ ಈ ಒಂದು ಊರಿಗೆ ಒಳ್ಳೆತನ ಮಾಡ್ತಾರೆ. ಯಾರೂ ವಿರೋಧ ಪಕ್ಷದವರು ಪಿತೂರಿಯನ್ನು ಮಾಡಿದ್ರು ನಮ್ಮ ಮಾವನ ವಿರುದ್ಧ, ಖಂಡಿತವಾಗ್ಲೂ ನಮ್ಮ ಮಾವನನ್ನು ರಾಣಿ ಥರ ನೋಡ್ಕೋತಿದ್ದಾರೆ ಅಂತ ಹೇಳ್ತಿದ್ದಾರೆ. ನಿಜಕ್ಕೂ ಕೂಡ ಇಲ್ಲಿ ವಿದ್ಯಾ ಪರಿಸ್ಥಿತಿ ಹೇಗಿದೆ ಅನ್ನೋದು ಭದ್ರ ಶಿವರಾಮೇಗೌಡರಿಗೆ ಇಬ್ಬರಿಗೂ ಕೂಡ ಗೊತ್ತದೆ. ಹಾಗಾಗಿ ವಿದ್ಯಾ ಆಡ್ತಿರೋ ಮಾತು ಅವ್ರಿಗೆ ಶಾಕ್ ತರಿಸ್ತದೆ. ತದನಂತರ ಇಲ್ಲಿ ವಿದ್ಯಾ ಬಿಸಿಲಲ್ಲಿ ನೆನೆಯೋ, ಬಿಸಿಲಲ್ಲಿ ಕಾಯ್ತಿರುವುದನ್ನು ಭದ್ರಂಗ್ ಸಹಿಸೋಕ್ಕಾಗ್ತಿಲ್ಲ. ಹಾಗಾಗಿ ಬಿಸಿಲು ತಾಗದೇ ಇರುವ ಹಾಗೆ ಮಾಡ್ತಿದ್ದಾರೆ. ಈ ಕಡೆ ಶಿವರಾಮೇಗೌಡರಿಗೆ ಫೋನ್ ಬರುತ್ತೆ, ಎಲ್ಲ ಕಡೆಯಿಂದನೂ ಕೂಡ ಸಖತ್ತಾಗಿ ಹೋಗ್ತದೆ ಕ್ಯಾಂಪೇನ್ ಅಂತ. ಜೊತೆಗೆ ಅವರಿಗೆ ಪಾರ್ಟಿ ಆಫೀಸ್ಗೆ ಹೋಗಬೇಕಾಗಿರುತ್ತೆ. ಹಾಗಾಗಿ ವಿದ್ಯಾ ಮತ್ತು ಭದ್ರನನ್ನ ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ನಂತರ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ದಯವಿಟ್ಟು ನಮ್ಮ ಮಾವ ಹೋದ್ರು ಅಂತ ಪಿಕ್ಚರ್ ಮಾಡ್ಕೋಬೇಡಿ, ಅವ್ರಿಗೆ ಅರ್ಜೆಂಟ್ ಕೆಲಸ ಆಯಿತು, ನಾನು ಮತ್ತೆ ನಮ್ಮ ಭದ್ರೇಗೌಡರು ಕ್ಯಾಂಪೇನನ್ನು ಮುಂದುವರಿಸ್ತೀನಿ ಅಂತ. ತದನಂತರ ಕ್ವಾಟ್ಲಿ ಗೊತ್ತಾಗುತ್ತೆ, ಏನಪ್ಪಾ ಅಂತಮ್ಮ ಅತ್ತಿಗೆಗೆ ಬಿಸಿಲು ಬೀಳಬಾರ್ದು ಅಂತ ಇಷ್ಟೆಲ್ಲ ಮಾಡ್ತಾ ಇದೆಯಾ, ಬಿಸಿಲು ತಾಗಬಾರ್ದು ಅಂತ ರೇಗಿಸ್ತಿದ್ದಾರೆ. ನಂತರ ಎಳ್ನೀರನ್ನು ತೊಗೊಂಡು ಬರ್ತಾರೆ. ಒಂದೇ ಎಳ್ನೀರನ್ನು ತಂದಿರ್ತಾರೆ, ಬಟ್ ಡಬಲ್ ಸ್ಟ್ರಾ ಇರತ್ತೆ. ಈ ಕಡೆ ಭದ್ರ ಮತ್ತು ವಿದ್ಯಾ ನಾಚು ನೀರಾಗಿ ಎಳ್ನೀರನ್ನು ಕುಡಿತಾರೆ. ಕೊನೆಗೂ ಕೂಡ ಇಲ್ಲಿ ಭದ್ರ ಮಗದೊಮ್ಮೆ ವಿದ್ಯಾ ಪ್ರೀತಿಯಲ್ಲಿ ಬೀಳ್ತಿದ್ದಾರೆ ಅಂತಾನೆ ಹೇಳ್ಬೋದು. ಕ್ಯಾಂಪೇನ್ ಅಂತೂ ಮಸ್ತಾಗಿ ಆಗ್ತದೆ. ಇದರ ನಡುವೆ ಸುಭಾಷ್ ಮದುವೆ ಆಗಬೇಕಾಗಿದ್ದಂಥ ಹುಡುಗಿಯನ್ನ ಒಂದು ರೂಮಿಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ನಿನ್ನನ್ನು ನಮ್ಮ ಮನೆ ಸೊಸೆಯಾಗಿ ಕರ್ಕೊಂಡು ಹೋಗ್ತೀನಿ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಚಂಪಾನೇ ಆಡಿದ ನಾಟಕ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಒಂದು ವಿಷಯವನ್ನ ಚಂಪಾ ವಿದ್ಯಾಗೆ ಹೇಳಿದಾಗ ಖಂಡಿತ ಅವರು ಎಲ್ಲಿ ಹೋಗಿರ್ತಾರೆ ಅನ್ನೋ ಅನುಮಾನ ನನಗಿದೆ, ಖಂಡಿತ ಅದೇ ಕೆಲಸ ಮಾಡ್ತಿರ್ತಾರೆ ಅಂತ ಹೇಳಿ ಚಂಪನನ್ನ ಆ ಒಂದು ಹೋಟೆಲ್ ರೂಮ್ಗೆ ಕರ್ಕೊಂಡು ಬಂದು ಇರಿಸಿದ್ದಾಳೆ ವಿದ್ಯಾ. ಕೊನೆಗೂ ಕೂಡ ಸುಭಾಷ್ನ ಕಣ್ಮುಂದೆ ಚಂಪಾ ಬರ್ತದಾಗೆ ಏನದು ಯಾಕೆ ಬಂದೆ ಅಂದಾಗ ನಿಮ್ಮ ಬಂಡವಾಳ ಈಕೆಗೂ ಕೂಡ ಗೊತ್ತಾಗ್ಲಿ ಅಂತ ಬಂದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸುಭಾಷ್ ಚಂಪಾ ಕೆನ್ನೆಗೆ ಬಾರಿಸೋಕೆ ಮುಂದಾಗ್ತಿದ್ದಾಗೆ ಅಲ್ಲಿಗೆ ಶಿವರಾಮೇಗೌಡರು ಎಂಟ್ರಿ ಕೊಡ್ತಾರೆ. ಜೊತೆಗೆ ಭದ್ರಾ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಶಿವರಾಮೇಗೌಡರು ಭದ್ರನ ಕೈಗೆ ಸಿಕ್ಕಿ ಬಿದ್ದಿರ್ತಕ್ಕಂಥ ಸುಭಾಷನ ನಿಜ ಬಂಡವಾಳ ಏನು ಅಂತಕ್ಕಂಥ ಸತ್ಯ ಹುಡುಗಿ ಸಿಟಿ ಹುಡುಗಿಗೆ ಗೊತ್ತಾಗುತ್ತೆ. ಜೊತೆಗೆ ಸುಭಾಷ್ನ ಕಳ್ಳಾಟಕ್ಕೆ ಸರಿಯಾಗಿ ಬೆಂಡತ್ತಿ ಬೆವರಡ್ಸೋಕೆ ಸಿದ್ಧವಾಗ್ತಿದ್ದಾರೆ ಇಲ್ಲಿ ಶಿವರಾಮೇಗೌಡರು ಭದ್ರ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಈಶ್ವರಿ ಆಟಕ್ಕೆ ಕೂಡ ಲಗಾಮು ಬೀಳುತ್ತಾ, ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.